Hi friends, welcome back to HY Kutumba. ಇವತ್ತಿನ ಸ್ಪೆಷಲ್ ಅಂದ್ರೆ ಪಾನಿಪುರಿನ ಸಪ್ರೇಟ್ ಆಗಿ ನೋಡಿರ್ತೀರ, ಮಸಾಲೆ ಪೂರಿನ ಸಪ್ರೇಟ್ ಆಗಿ ನೋಡಿರ್ತೀರ. ಎರಡೂ ರೆಸಿಪಿನ ಒಮ್ಮೆಲೆ ಮಾಡೋದು ಹೇಗೆ ಅಂತ ನಾವು ತೋರಿಸ್ಕೊಡ್ತೇವೆ. ಮತ್ತೆ ಕಿತ್ತಡ ಸ್ಟೇ ಟ್ಯೂನ್, ಬನ್ನಿ ನೋಡೋಣ ಏನೇನ್ ಬೇಕು, ಏನೆಲ್ಲ ಸಾಮಗ್ರಿಗಳು ಬೇಕಂತ ಹೇಳಿ.
ನೋಡಿ, ಗೋಲ್ಗಪ್ಪ ಮಾಡೋಕ್ಕೆ ನಮಗೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋಣ. ಕಡಲೆಕಾಳನ್ನ ಮುಕ್ಕಾಲು ಬೌಲಷ್ಟು ತೊಗೊಂಡಿದ್ದೀವಿ, ಬಟಾಣಿ ಒಂದು ಬೌಲಷ್ಟು ತೊಗೊಂಡಿದ್ದೀವಿ, ಆಲೂಗಡ್ಡೆ ಒಂದು 4, ಒಂದು ನಿಂಬೆಹಣ್ಣು ಬೇಕು, ಇದರಲ್ಲಿ ಅರ್ಧ ನಿಂಬೆಹಣ್ಣು ಸಾಕು. ಮತ್ತು ಪಲಾವ್ ಎಲೆ ತೊಗೊಂಡಿದ್ದೀವಿ, ಇದು ಒಂದು ಚಕ್ಕೆ, ಚಕ್ರ ಮೊಗ್ಗು, ಲವಂಗ, ಕಾಳುಮೆಣಸು, ಮರಾಠಿ ಮೊಗ್ಗು, ಒಂದು ಏಲಕ್ಕಿ ತೊಗೊಂಡಿದ್ದೀವಿ, ಮುಷ್ಟಿಯಷ್ಟು ಹುಣಸೆಹಣ್ಣನ್ನು ತೊಗೊಂಡಿದ್ದೀವಿ ಸ್ನೇಹಿತರೆ. ಆಮೇಲೆ ಸ್ವೀಟ್ ಚಟ್ನಿ ಮಾಡೋಕ್ಕೆ ಅಂತೇಳಿ ಖರ್ಜೂರ ತೊಗೊಂಡಿದ್ದೀವಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣಸಿನಕಾಯಿ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ, ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು. ಇದಿಷ್ಟು ಪಾನಿ ಮಾಡಲು ಬೇಕಾದಂತಹ ಸಾಮಗ್ರಿಗಳು. ಮತ್ತು ಇದು ಆಲೂಗಡ್ಡೆ ಪಲ್ಯ ಸ್ಟಫಿಂಗಿಗೆ ಏನೇನೆಲ್ಲ ಮತ್ತೆ ಬೇಕು, ಯಾವ ಥರ ಎಲ್ಲ ಪ್ರೋಸೆಸ್ಸು ನೋಡ್ಕೊಳ್ಳೋಣ ಬನ್ನಿ. ನಾವೀಗ ಬಟಾಣಿ ಕಾಳನ್ನ ಮತ್ತು ಕಡಲೆಕಾಳನ್ನ ನೆನೆಸ್ಕೊಳ್ಳೋಣ. ಇದ್ರದ್ದು ನಾವು ಸ್ಟಫಿಂಗಿಗೆ ಬೇಕಲ್ಲ ಪಲ್ಯಕ್ಕೆ, ಸ್ಟಫಿಂಗಿಗೋಸ್ಕರ ಬೇಕು, ಅದಕ್ಕೋಸ್ಕರ ನಾವೀಗ ನೆನೆಕೊಳ್ಳೋಣ ಇದನ್ನು. ನಾವೀಗ ಪೂರಿ ಮಾಡೋಕ್ಕೆ ಚಿರೋಟಿ ರವೆ ತೊಗೊಂಡಿದ್ದೀವಿ, ನೋಡ್ಬೋದು. 1.5 ಬೌಲಷ್ಟು ಚಿರೋಟಿ ರವೆನ ಹಾಕ್ತಾ ಇದ್ದೀವಿ ಸ್ನೇಹಿತರೆ. ಇದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಚುಟಿಗೆ ಚುಟಿಗೆ ಅರಿಶಿನ ಹಾಕ್ಕೊಳ್ತಾ ಇದೀವಿ, ಸ್ವಲ್ಪ ಕಲರ್ ಬರಲಿ ಅಂಥೇಳಿ.
ಕಲರಿಗೆ
ಸ್ವಲ್ಪ ಸಣ್ಣ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀವಿ, ಎಣ್ಣೆಯನ್ನು ಹಾಕ್ಕೊಳ್ತಾ ಇದೀವಿ ಸ್ವಲ್ಪ. ಇದಿಷ್ಟು ಹಾಕಿ ನಾವೀಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ.
ನೀರು.
ನೋಡ್ಕೊಂಡು ಸ್ವಲ್ಪನೇ ನಾವು ಎಷ್ಟು ಬೇಕೋ ಅಷ್ಟು ರಿಕ್ವೈರ್ಡ್ ಕ್ವಾಂಟಿಟಿಯಲ್ಲಿ ನಾವು ನೀರನ್ನು ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕು. ಇದು ಚಿರೋಟಿ ರವೆ ಆಗಿರೋದ್ರಿಂದ ತುಂಬ ಮೆತ್ತ ಕಲಿಸ್ಕೋಬಾರ್ದು, ತುಂಬಾ ಗಟ್ಟಿ ಕಲಿಸ್ಕೋಬಾರ್ದು, ಮೀಡಿಯಮ್ ಹದಕ್ಕೆ ಕಲಿಸ್ಕೋಬೇಕು. ಈ ಅದಕ್ಕೆ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಈಗ ತಟ್ಟೆ ಮುಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ಮಾಡೋಣ. ನೆನಕ್ಬೇಕೀಗ 2 ಪಟ್ಟು ತೊಳೆದು ನಾವೀಗ ನೀರು ಹಾಕಿ ನೋಡಿ ನೆನಕಿಡ್ತೇವೆ ಇದನ್ನು. ಇದು ನೆಂದ ಮೇಲೇ ಸಿಕ್ಕಾಪಟ್ಟೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅದಕ್ಕೆ.
ಮಸಾಲೆ ರೆಡಿ ಮಾಡ್ಕೊಂಡು ಬರ್ರಿ.
ನಾವು ಸಾಮಗ್ರಿಗಳು ಏನೆಲ್ಲ ತೋರಿಸಿದ್ವಲ್ಲ ಅದನ್ನೆಲ್ಲ ಹಾಕ್ಕೋಬೇಕು ಒಂದೊಂದೇ. ಮರಾಠಿ ಮಗ್ಗು, ಲವಂಗ 4ರಿಂದ 5 ತೊಗೊಂಡಿದ್ದೀವಿ, ಒಂದು ಚಕ್ರ ಮಗ್ಗು ತೊಗೊಂಡಿದ್ದೀವಿ, ಕಾಳು ಮೆಣಸು ಒಂದು 10 ತೊಗೊಂಡಿದ್ದೀವಿ.
ಮರಾಠಿ ಮೊಗ್ಗು.
ಖಾರ ನೋಡ್ಕೊಂಡು, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ನಾವು ಒಂದು ಲವಂಗ ಏಲಕ್ಕಿ ತೊಗೊಂಡಿದ್ದೀವಿ, ಒಂದು ಚಕ್ಕೆ ತೊಗೊಂಡಿದ್ದೀವಿ, ಮತ್ತು ಸ್ವಲ್ಪ ಪಲಾವ್ ಎಲೆ ತೊಗೊಂಡಿದ್ದೀವಿ ನಾವು. ಆಮೇಲೆ ಹಸಿಮೆಣಸಿನಕಾಯಿನ ನಾವು ಚೆನ್ನಾಗಿ ತೊಳ್ಕೊಂಡು ಒಂದು 3ರಿಂದ 4, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನಾವು ಹಾಕ್ಕೋಬೇಕು ಸ್ನೇಹಿತರೆ.
ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು.
ಇದು ಎಷ್ಟು
ಇಷ್ಟು ನಾವು ಪುದೀನ ಎಲೆನ ಹಾಕ್ಕೊಳ್ತಾ ಇದೀವಿ ಸ್ನೇಹಿತರೆ. ಇದನ್ನ ಹಾಕ್ಕೊಂಡು ನಂತರ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾವು ಚೆನ್ನಾಗಿ ತೊಳೆದು ಎಷ್ಟು ಬೇಕೋ ಅಷ್ಟು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಈಗ ನಾವು ಇದನ್ನ ಮಿಕ್ಸಿ ಮಾಡ್ಕೊಳ್ಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಯೋಣ.
ಹಾಕತ್ತೆ?
ನಮಗೆ ಎಷ್ಟು ಬೇಕೋ ಅಷ್ಟು ನಾವು ನೋಡ್ಬೋದು. ನೀವು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ನಾವು ಚೆನ್ನಾಗಿ ಈ ಥರ ಕ್ಲೀನಾಗಿ ಸೋಸ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ. ಇದೇನು ಉಳಿದತ್ತಲ್ಲ, ಇದು ನಾವು ಬಿಸಾಡೋದು ಬೇಡ. ಇದರಲ್ಲೂ ಕೂಡ ಒಳ್ಳೆ ಟೇಸ್ಟ್ ಅಂಶ ಇರುತ್ತೆ. ಇದು ಆಮೇಲೆ ಏನಕ್ಕೆ ಯೂಸ್ ಮಾಡ್ತೇವೆ ಅಂತ ನಿಮಗೆ ತೋರಿಸ್ತೇನೆ, ನೋಡೋಣ ಬನ್ನಿ.
ಇಟ್ಟಿಟ್ಬಿಡೋಣ.
ಇದನ್ನ ಎತ್ತಿಡೋಣ.
ಹುಣಸೆ ರಸ ಹಾಕೋಣ.
ನೋಡಿ, ಎಷ್ಟು ಬೇಕೋ ಅಷ್ಟು ನಾವು ನೀರನ್ನು ಹಾಕ್ಕೋಬೇಕು. ನಂತರ
ಹುಳಿ.
ಹುಣಸೆ ಹುಳಿನ ನಾವು ಹಿಂಡ್ಕೊಳ್ಳೋಣ. ನಾವು ಈ ಕ್ವಾಂಟಿಟಿಯಲ್ಲಿ ಪಾನಿ ಮಾಡ್ಕೊಳ್ತಾ ಇದ್ದೇವೆ, 5-6 ಜನಕ್ಕೆ ಆಗುವಷ್ಟು. ಅಗತ್ಯಕ್ಕೆ ತಕ್ಕಷ್ಟು ನೀರು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನು ಹಾಕೊಳ್ಳೋಣ.
ಆರೋಗ್ಯಕ್ಕೆ ಕಲ್ಲುಪ್ಪು ಒಳ್ಳೆಯದು.
ನಂತರ ನಾವು ಇದಕ್ಕೆ ಆರ್ಗಾನಿಕ್ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಏನು ಶಿಶುವಾರದಲ್ಲಿ ಕೊಡ್ತಾರಲ್ಲ ಮಕ್ಕಳಿಗೆ, ಆ ಬೆಲ್ಲ ಹಾಕ್ಕೊಳ್ತಾ ಇದೀವಿ, ಒಂದು ಸ್ಪೂನಷ್ಟು ಹಾಕು.
ಚಾಟ್ ಮಸಾಲ.
ನಂತರ ಚಾಟ್ ಮಸಾಲ, ಗರಂ ಮಸಾಲ ಹಾಕ್ಬಿಟ್ರೆ ಮುಗೀತು, ಪಾನಿ ತಯಾರಾದಂಗೆ. ಸ್ವಲ್ಪ ಸಾಕು. ಇಷ್ಟು ಒಂದು 1/4 ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ ಹಾಕೋಣ. 1/4 ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಹಾಕೋಣ.
ಚೆನ್ನಾಗಿ ಮಿಕ್ಸ್ ಮಾಡಿ
ಚೆನ್ನಾಗಿ ಮಿಕ್ಸ್ ಮಾಡಿದರೆ ಪಾನಿ ತಯಾರಾಯ್ದಂಗೆ. ಈಗ ಅರ್ಧ ಒಳಕೆಷ್ಟು ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀವಿ. ಫೈನಲ್ ಆಗಿ ನೋಡ್ಬೋದು, ಕೈ ಆಡಿದರೆ ಪಾನಿ ರೆಡಿ ಆಗುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ನಾವು
ಸವಿಯೋಣ.
ಸವಿಯೋಣ ಪಾನಿಪೂರಿನ.
ಗೋಲ್ಗಪ್ಪ.
ಸಮಯಕ್ಕೆ ನಾವು ಕಾಯೋಣ. ಈಗ ಎತ್ತಿಡೋಣ. ಸ್ವೀಟ್ ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಸ್ವೀಟ್ ಚಟ್ನಿ ಮಾಡ್ಕೊಳ್ಳೋಕ್ಕೆ ನಾವೀಗ ಖರ್ಜೂರನ ಹಾಕ್ಕೊಳ್ಳೋಣ. ನಂತರ ಬೆಲ್ಲ ತಗೊಳ್ತಾ ಇದೀವಿ ನಾವಿಲ್ಲಿ, ಅದನ್ನ ಹಾಕ್ಕೊಳ್ಳೋಣ. ನೆನೆಸಿರೋಂಥ ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದೀವಿ ಸ್ನೇಹಿತರೆ. ತೊಳೆದು ನೆನೆಸಿರೋಂಥ ಹುಣಸೆ ಹಣ್ಣನ್ನು ನಾವು ಹಾಕ್ಕೊಳ್ತಾ ಇದೀವಿ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವೀಟ್ ಚಟ್ನಿ ನೋಡ್ಬೋದು ತಯಾರಾಗಿದೆ ಸ್ನೇಹಿತರೆ. ಮುಚ್ಚಿಡೋಣ ನೋಡಿ.
ರೆಡಿಯಾಗಿದೆ. ಒಂದೆರಡು ಸಲ ಹಿಂಗೆ ಬಡ್ಕೊಂಡ್ರೆ ಇಷ್ಟಿಷ್ಟು ಹುಳಿ ಹಾಕೋಣ. ಹಿಟ್ಟು ಹಾಕ್ಕೊಂಡು.
ಎಲೆನ ಉದ್ದಾದ್ಮೇಲೆ ನಾವು ಒಂದು ಗ್ಲಾಸ್ ತಗೊಂಡ್ರೆ ಗ್ಲಾಸನ್ನು ಯೂಸ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಕ್ಯಾಪ್ನ ಸಹಾಯದಿಂದ ಕೂಡ ನಾವು ಈ ತರ ಶೇಪಲ್ಲಿ ಕಟ್ ಮಾಡ್ಕೋಬಹುದು. ನೋಡ್ಬೋದು, ಈ ತರ ನಾವು ಕಟ್ ಮಾಡಿ ಕಟ್ ಮಾಡಿ ಈ ತರ ಎತ್ತಿಟ್ಕೊಳ್ತಾ ಇದೀವಿ ಸ್ನೇಹಿತರೆ. ಸೊ ಈಸಿ ಆಗಿರುತ್ತೆ ಅದಕ್ಕೋಸ್ಕರ. ಆಮೇಲೆ ಒಂದೇ ಶೇಪಲ್ಲಿ ಬರುತ್ತೆ ಪೂರಿ, ಒಂದೇ ಮೆಜರ್ಮೆಂಟ್ ಅಲ್ಲಿ ನಾವು ಕಟ್ ಮಾಡ್ಕೋಬಹುದು. ಅದಕ್ಕೋಸ್ಕರ ನಾವು ಈ ತರ ಮಾಡ್ಕೊಳ್ತಾ ಇದೀವಿ, ನೋಡ್ಬೋದು ನೀವು. ಅದಾದ್ಮೇಲೆ ಉಳಿದಿರಂತ ಹಿಟ್ಟನ್ನ ಮತ್ತೆ ನಾವು ಕಲಸಿ ಎಲೆ ಉದ್ಬೇಕು.
ಆಮೇಲೆ ಹಾಕು.
ಸೊ ಎಣ್ಣೆ ಅಂತ ಕಾದಾಯ್ತು. ನಾವು ಮಾಡ್ಕೊಂಡಿರೋಂಥ ಪೂರಿನ ಒಂದೊಂದಾಗಿ ಈ ತರ ಬಿಟ್ಕೊಳ್ಳೋಣ, ನೋಡೋಣ ಯಾವ ತರ ಬರುತ್ತೆ ಅಂತ ಹೇಳಿ. ಪೂರಿ ಸಖತ್ತಾಗಿನೇ ಉಬ್ತಾ ಇದೆ, ನೋಡ್ಬೋದು ನೀವು. ನೀಟಾಗಿ ಒಂದೊಂದನ್ನೇ ಹಾಕಿ ಕರಿಬೋದು, ಇಲ್ಲಾಂದ್ರೆ ಸ್ವಲ್ಪ ಗ್ಯಾಪ್ ಬಿಟ್ಟು ಬಿಟ್ಟು ಹಾಕಿದ್ರೆ ಬೇಗನೆ ದಪ್ಪ ಆಗುತ್ತೆ, ಚೆನ್ನಾಗೂ ಬರುತ್ತೆ, ಉಬ್ಬುತ್ತೆ ಪೂರಿ. ಅದಕ್ಕೋಸ್ಕರ ಫೈನಲಿ ಇವಾಗ ಫ್ರೈ ಆಗ್ತಾ ಇದೆ, ನೋಡ್ಬೋದು ಆಲ್ಮೋಸ್ಟ್. ಸೊ ಒಂದ್ ಸೈಡ್ ಆಗಿದೆ, ಇನ್ನೊಂದ್ ಸೈಡಿಗೆ ನಾವು ಜಾಲರಿ ಸಹಾಯದಿಂದ ತಿರುವಾಕೋಣ. ನೋಡ್ಬಹುದು ನೀವು, ಗೋಲ್ಡನ್ ಮಾಡಕ್ ಆಲ್ರೆಡಿ ತಿರ್ಗಾಯ್ತು. ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಳ್ಬೇಕು, ಪಟ ಪಟ ಅಂತ ಹೇಳಿ ತಿರುವಾಗ್ತಾ ಇರ್ಬೇಕು, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ ಪೂರಿ ಅಲ್ವಾ. ಸೊ ಫೈನಲಿ ರೆಡಿ ಆಗೇ ಹೋಯ್ತು ಕಣ್ರಿ. ಬನ್ನಿ ಈಗ ಇದನ್ನ ಎತ್ತಿಟ್ಟೋಣ. ಪೂರಿನ ಸಖತ್ತಾಗಿ ಬಂದಿದೆ ಅಲ್ವಾ. ಅದೇ ರೀತಿ ಮತ್ತೊಂದು ಬ್ಯಾಟರ್ನ ನಾವು ಕರಿತಾ ಇದ್ದೀವಿ, ನೋಡ್ಬೋದು. ಒಂದೊಂದೇ ಹಾಕಿ ಈ ತರ ಮಾಡೋದ್ರಿಂದ ನಮಗೆ ಪೂರಿ ಉಬ್ಬುತ್ತೆ. ಸೊ ಇದು ಒಂದು ಟೆಕ್ನಿಕ್ ಅಲ್ವಾ. ನಾವಿಲ್ಲಿ ಗೋಲ್ಗಪ್ಪನ ಮಾಡ್ತಾ ಇದೀವಿ, ಮತ್ತೆ ಮಸಾಲ ಪೂರಿನೂ ಮಾಡ್ತಾ ಇದೀವಿ. ಸೊ ಗೋಲ್ಗಪ್ಪಕ್ಕೆ ನಮಗೆ ಸ್ವಲ್ಪ ಪೂರಿ ತಿಕ್ಕಾಗಿ ಉತ್ಕೊಂಡ್ರೆ ನಮಗೆ ಪೂರಿ ಏನಾಗುತ್ತೆ ಅಂತ ಹೇಳಿದ್ರೆ ನೋಡ್ಬೋದು ನೀವು, ಈ ತರ ಫ್ಲಫಿಯಾಗಿ ಊದ್ಕೊಂಡು ಬರುತ್ತೆ. ಹಾಗೆ ನಾವು ಸ್ವಲ್ಪ ತೆಳುವಾಗಿ ಉದ್ದಿದ್ರೆ ಅಂತ ಹೇಳಿದ್ರೆ ಚಪಟೆಯಾಗಿ ಪೂರಿ ಬರುತ್ತೆ. ಸೊ ನಮ್ಗೆ ಎರಡು ತರ ಬೇಕಾಗಿರೋದ್ರಿಂದ ಬೇಸ್ಡ್ ಆನ್ ರಿಕ್ವೈರ್ಮೆಂಟ್ ನಾವು ಗೋಲ್ಗಪ್ಪಕ್ಕೆ ಯಾವ ತರ ಬೇಕಂತ ಹೇಳಿ ಸ್ವಲ್ಪ ಥಿಕ್ನೆಸ್ ಆಗಿ ಮಾಡಿದ್ವಿ. ಸೊ ಫೈನಲಿ ರೆಡಿ ಆಗೇ ಹೋಯ್ತು ಪೂರಿ. ಬನ್ನಿ ಮಸಾಲ ಮಾಡೋಣ.
ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಪುದೀನ, ಕರಿಬೇವು, ಕೊತ್ತಂಬರಿ, ಇದಿಷ್ಟು ತರಕಾರಿ ಮಸಾಲೆಗೆ. ಈ ಕಡೆ ಗರಂ ಮಸಾಲ, ಪಲಾವ್ ಎಲೆ, ಚಕ್ಕೆ, ಖಾರದ ಪುಡಿ, ಉಪ್ಪು, ಏಲಕ್ಕಿ, ಲವಂಗ, ಜಾಪತ್ರೆ, ಚಕ್ರ ಮೊಗ್ಗು, ಕಾಳುಮೆಣಸು, ಇದಿಷ್ಟು ಬೇಕಾದಂಥ ಸಾಮಗ್ರಿಗಳ ಸ್ನೇಹಿತರೆ, ನೋಡ್ಬೋದು.
ಮಸಾಲೆ ಮಾಡಕ್ಕೆ ನಾವೇನು ಎಣ್ಣೆ ಹಾಕೊಂಡ್ವಿ, ಅದಾದ್ಮೇಲೆ ಏನ್ ಸಾಮಗ್ರಿಗಳು ತೋರಿಸಿದ್ವೋ ಎಲ್ಲಾ ಸಾಮಗ್ರಿ, ಮಸಾಲ ಸಾಮಗ್ರಿಗಳನ್ನು ಒಂದೊಂದೇ ಒಂದೊಂದೇ ಹಾಕೊಂಡು ಇದನ್ನ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಚಟಪಟ ಅಂದ್ಮೇಲೆ ಹೆಚ್ಚಿದಂತ ಈರುಳ್ಳಿನ ಹಾಕೊಳ್ಬೇಕು. ನಾವು 3 ಈರುಳ್ಳಿನ ತಗೊಂಡಿದ್ವಿ ಚಿಕ್ಕ ಚಿಕ್ಕದು. ಅದಾದ್ಮೇಲೆ ಪುದೀನ, ಕರಿಬೇವು ಸೊಪ್ಪು ಎಲ್ಲವನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಶುಂಠಿ ಹಾಗೆ ಬೆಳ್ಳುಳ್ಳಿನೂ ಕೂಡ ಹಾಕೊಂಡಿದ್ವಿ. ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರು. ನೋಡ್ಬೋದು ನೀವು. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಆಯ್ತಾ. ಹಾಗೆ ಟೊಮೆಟೊನ ಹಾಕೊಂಡ್ವಿ, ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದೀವಿ ಸ್ನೇಹಿತರೆ. ನೋಡ್ತಾ ಇದ್ರಲ್ವಾ? ನಿಮ್ಗೇನಾದ್ರೂ ವೆಜ್ಜಲ್ಲಿ ರೆಸಿಪೀಸ್ ಬೇಕು ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ ಆಯ್ತಾ. ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ವಿ, ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ ಸ್ನೇಹಿತರೆ. ಅದಾದ್ಮೇಲೆ ಇದು ಚೆನ್ನಾಗಿ ಫ್ರೈ ಆಲ್ಮೋಸ್ಟ್ ಆಗಿದೆ.
ಹಾಗೆ
ಒಂದು ಮಿಕ್ಸಿ ಜಾರಿಗೆ ಕಡಲೆಕಾಳು ಮತ್ತೆ ಬಟಾಣಿ ಕಾಳನ್ನ ಹಾಕಿ ಈಗಷ್ಟೇ ಫ್ರೈ ಮಾಡ್ಕೊಂಡಂತ ಮಸಾಲೆ ಪದಾರ್ಥ ಹಾಕೊಂಡು ರುಬ್ಬೋಣ. ಅದಾದ್ಮೇಲೆ ನಾವು ಈಗಷ್ಟೇ ಬೇಯಿಸ್ಕೊಂಡಿದ್ವಲ್ಲ, ಏನ್ ತಣ್ಣಗಾಗೋಗಿದೆ ಅದನ್ನ ನೀಟಾಗಿ ಸಿಪ್ಪೆನ ತಕೊಳ್ತಾ ಇದೀವಿ. ಸೊ ಆಲೂಗಡ್ಡೆ ಬೆಂದ ತಕ್ಷಣ ನಿಮಗೆ ಸಿಪ್ಪೆ ತೆಗಿಯಕ್ಕಾಗ್ಲಿಲ್ಲ, ಅರಿ ಬರಿ ಅಂದ್ರೆ ಸ್ವಲ್ಪ ಬೆಂದಿರೋಂಥ ಆಲೂಗಡ್ಡೆನ ನೀರಲ್ಲಿ ಹಾಕಿದ್ರೆ ಸ್ವಲ್ಪ ತಣ್ಣಗಾಗುತ್ತೆ. ಅದಾದ್ಮೇಲೆ ನಿಮಗೆ ಆಲೂಗಡ್ಡೆ ಸಿಪ್ಪೆ ತೆಗೆದು ನೀಟಾಗಿ ಸ್ಮ್ಯಾಶ್ ಮಾಡ್ಬೇಕು. ನೋಡ್ಬೋದು ನೀವು. ಸ್ಮ್ಯಾಶ್ ಇಷ್ಟ ಆಗಲ್ಲ ಅಂತ ಹೇಳಿದ್ರೆ ನೀವು ಪೀಸ್ ಪೀಸ್ ಆಗಿ ಹೆಚ್ಕೊಳ್ಬೋದು. ಅದಾದ್ಮೇಲೆ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ, ಚಿಟಿಕಿ ಚಾಟ್ ಮಸಾಲ, ಅದಾದ್ಮೇಲೆ ಸ್ವಲ್ಪ ಗರಂ ಮಸಾಲ 1/4 ಟೇಬಲ್ ಸ್ಪೂನ್ ಅಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸ್ಟಫಿಂಗ್ ರೆಡಿ. ಮಸಾಲೆ ಮಾಡೋದು ವಿಡಿಯೋ ಸ್ಕಿಪ್ ಆಗಿದೆ ಸ್ನೇಹಿತರೆ, ಕ್ಷಮೆ ಇರಲಿ. ಹೇಗ್ ಮಾಡಿದ್ವಿ ಅಂತ ಹೇಳಿದ್ರೆ, ಏನ್ ರುಬ್ಕೊಂಡಿದ್ವಲ್ಲ ಅದನ್ನ ನಾವು ಒಂದ್ ಸ್ವಲ್ಪ ಎಣ್ಣೆ ಹಾಕಿ ಪ್ಯಾನಿಗೆ ಏನ್ ರುಬ್ಕೊಂಡಿದ್ವಲ್ಲ ಅದನ್ನ ಹಾಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಕೈ ಆಡಿದ್ರೆ ಸ್ವಲ್ಪ ಹೊತ್ತು ಕುದ್ರೆ ಸ್ವಲ್ಪ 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 ನೀರ್ ಹಾಕಿದ್ರೆ ಅಷ್ಟೇ, ಹಾಗೇ ಹೋಯ್ತು ಮಸಾಲೆ. ಸೊ ಫೈನಲಿ ಪಾನಿಪುರಿ ರೆಡಿ ಆಗ್ತಾ ಇದೆ, ನೋಡ್ಬೋದು ನೀವಿಲ್ಲಿ. ಸ್ಟಫಿಂಗ್ಸ್ ಎಲ್ಲ ಏನೆಲ್ಲ ಮಾಡ್ಕೊಂಡಿದ್ವಿ ಎಲ್ಲ ಅದನ್ನ ಹಾಕೊಂಡು ಅದಕ್ಕೆ ಕ್ಯಾರೆಟು, ಈರುಳ್ಳಿ, ಟೊಮೊಟೊ ಹಣ್ಣು, ಮೇಲ್ಗಡೆ ಕಡಲೆಕಾಳು ಮತ್ತೆ ಬೇಯಿಸಿರುವಂತ ಬಟಾಣಿನ ಹಾಕೊಂಡು ಅದಾದ್ಮೇಲೆ ನಾವಿದಕ್ಕೆ ಮನೇಲೆ ಮಾಡಿರುವಂತ ಸೇವನ್ನ ಕೂಡ ಮಾಡಿ ಹಾಕೊಳ್ತಾ ಇದ್ದೇವೆ. ಫೈನಲಿ ಪಾನಿಪುರಿ ಸವಿಲು ಸಿದ್ಧವಾಗಿ ಸ್ನೇಹಿತರೆ. ಸೇವ್ ರೆಸಿಪಿ ಬೇಕು ಅಂದ್ರೆ ಕಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ. ಇದಂತೂ ಇಕ್ಕಟ್ಟೆ ಈಸಿ, ನಿಕ್ಕಟ್ಟೆ ನೀರು ಮಾಡ್ಕೊಳ್ಬಹುದು, ಆರಾಮ್ಸೆ ತಿನ್ಬೋದು. ಸಖತ್ತಾಗಿ ಎಮ್ಮೆಗೆ ಬಂದಿದೆ, ನೋಡ್ಬೋದು ನೀವು ಇಲ್ಲಿ. ಸಿಂಪಲ್ ರೆಸಿಪಿ ಫೈನಲಿ ಪಾನಿಪುರಿ ಸವಿಯಲು ಸಿದ್ಧವಾಗಿದೆ. ಜೊತೆ ಜೊತೆಗೆ ಸ್ವೀಟ್ ಚಟ್ನಿ ಹಾಗೆ ಸೇವು. ಫೈನಲಿ ನೋಡೋಣ ಬನ್ನಿ, ಟೇಸ್ಟ್ ಮಾಡಿ ಹೇಗಿದೆ ಅಂತ ತಿಳಿಯೋಣ. ಫೈನಲಿ ಒಂದು ಬೈಟ್ ತಗೊಳ್ತಾ ಇದೀವಿ. ಕಂಪ್ಲೀಟ್ ಪಾನಿಪುರಿ ಹಾಕೊಂಡು ಸಖತ್ತಾಗಿದೆ, ಯಮ್ಮಿ ಆಗಿದೆ. ನೀವು ಕೂಡ ಮನೇಲೆ ಟ್ರೈ ಮಾಡ್ಬೋದು, ಓಕೆನಾ. ಅದಾದ್ಮೇಲೆ ಮಸಾಲ ಪೂರಿಗೆ ನಾವು ಪೂರಿನ ಏನ್ ಮಾಡ್ಕೊಂಡಿದ್ವಲ್ಲ ಅದನ್ನ ಚೆನ್ನಾಗಿ ಕ್ರಶ್ ಮಾಡ್ಕೊಂಡು ಒಂದು ಪ್ಲೇಟಲ್ಲಿ, ಅದಾದ್ಮೇಲೆ ನಾವ್ ಇದಕ್ಕೆ ಮಸಾಲೆನ ಮನೇಲೆ ಮಾಡಿರೋಂಥ ಮಸಾಲೆನ ಹಾಕೊಂಡು ಮೇಲ್ಗಡೆ ಕ್ಯಾರೆಟು ಮತ್ತೆ ಈರುಳ್ಳಿ, ಟೊಮೊಟೊ ಹಣ್ಣನ್ನ ಹಾಕೊಂಡು ಮತ್ತೆ ಕರ್ದಿರೋಂಥ ಶೇಂಗನ ಹಾಕೊಂಡು ಸ್ವಲ್ಪ ಬೇಕು ಅಂದ್ರೆ ಪಾನಿನ ಹಾಕೊಂಡು ಮೇಲ್ಗಡೆ ಮನೇಲೆ ಮಾಡಿರೋಂಥ ಸೇವ್ನ ಹಾಕೊಂಡ್ಬಿಟ್ರೆ ಫೈನಲಿ ಈ ಕಡೆ ಗೋಲ್ಗಪ್ಪ ಅನ್ನೋ ಸವಿಲ ಸಿದ್ಧವಾಗಿದೆ. ಈ ಕಡೆ ಬಂತ ಅಂದ್ರೆ ಸೇವ್ ಪೂರಿ ಅಲ್ಲ, ಮಸಾಲ ಪೂರಿ ಕಣ್ರಿ. ಸೇವ್ ಪೂರಿ ಬೇಕು ಅಂದ್ರೆ ಅದಕ್ಕೆ ಸ್ವಲ್ಪ ಸೇವ್ ಹಾಕೊಂಡ್ರೆ ಸೇವ್ ಪೂರಿನೂ ರೆಡಿ. ನೋಡ್ಬೋದಾ, 3 in 1 recipe ನಿಮ್ಗೆಲ್ಲ ಸವಿಯಲು ಸಿದ್ಧವಾಗಿದೆ. ಸಖತ್ತಾಗಿ ಯಮ್ಮಿಯಾಗಿ ಟೇಸ್ಟಿಯಾಗಿದೆ. ನೀವಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ರೆಸಿಪಿ ಅಂದ್ರೆ ಸಖತ್ತಾಗಿ ಯಮ್ಮಿಯಾಗಿ ಬಂದಿತ್ತು. ಮಕ್ಕಳಂತೂ ಎರಡೆರಡು ಸತಿ ಹಾಕ್ಸ್ಕೊಂಡು ತಿಂದ್ರು. ಸೊ ಮತ್ತೊಂದು ರೆಸಿಪಿ ಒಂದಿಗೆ ನಾವು ಮತ್ತೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿವರೆಗೂ ನಮ್ಮ ಚಾನೆಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you, ಧನ್ಯವಾದ, ಬಾಯ್.